ಕೆಲವನ ಮಗ ನೋಡಿದ, ಕೆಲವನ ಮಗ ನೋಡಿದ, ನಿಷ್ಕಪಟ ಬಳಲಿಕೆಯ ಮನದಿ ತಿಳಿದ, ನಿಷ್ಕಪಟ ಬಳಲಿಕೆಯ ಮನದಿ ತಿಳಿದ. ಇಳೆಯಾನ ಏಳು ಏಳು, ಇಳೆಯಾನ ಏಳು ಏಳು, ಇಳೆಯಾನ ಏಳು ಏಳು, ಜೊತೆಗೆ ಉಳಿಪನಾಹಿತವ ತಾಳು, ಜೊತೆಗೆ ಉಳಿಪನಾಹಿತವ ತಾಳು. ಚೆಲುವ ಚೆಲುವನ ಮಗ ನೋಡಿದ.
ಇವರ ಮಕ್ಕಳು ನೋಡುತ್ತಾ ಇದ್ದೇವೆ. ಯಾವರವರು ಛಲಕ್ಕೆ ಇರುವುದು ಇವರಲ್ಲಿ ಇಲ್ಲವೇ ಇಲ್ಲ. ಹಾಗಿದ್ರೆ ಈ ಮಗವನ್ನು ನೋಡಿದಾಗ ಪಾಪ ಎಂಬುದಾಗಿ ಅನಿಸುತ್ತಾ ಇದೆ.
ಜಗವೆಲ್ಲ ಶೂನ್ಯ ಎನಗೆ ಮಾವ, ಜಗವೆಲ್ಲ ಶೂನ್ಯ ಎನಗೆ ಮಾವಯ್ಯ ಹಗೆಯನ್ನ ಪಿತನು ಹಾಗೆ, ಮಾವಯ್ಯ ಹಗೆಯನ್ನ ಪಿತನು ಹಾಗೆ. ನಗು ಎಂಬುದಿನ್ನು ಬರದು, ನಗು ಎಂಬುದಿನ್ನು ಬರದು, ಬಾಳಿನಲ್ಲಿ ನಗುವಾದೆ ಬದುಕು ಬರದು, ಬಾಳಿನಲ್ಲಿ ನಗುವಾದೆ ಬದುಕು ಬರದು. ಜಗವೆಲ್ಲ ಶೂನ್ಯ ಎನಗೆ.
ನೋಡ್ತಾ ಇರೋದು ಮಾವ, ನೋಡಿದೀಯ ಮಾವ? ಯಾರನ್ನ ನಾನು ನನ್ನವರೆನ್ನುವುದಾಗಿ ಭಾವಿಸಿಕೊಂಡು ಅವರು ನನ್ನವರಲ್ಲ ಎನ್ನುವ ಸತ್ಯ ಈಗ ಅರಿವಾಯಿತು. ನಮ್ಮಪ್ಪ ಗೋ ಸ್ವಭಾವದವರು ಎನ್ನುವುದಾಗಿ ಭಾವಿಸಿಕೊಂಡೆ.
ನಿಜ.
ಅವನೊಬ್ಬ ಗೋಮುಖವೇ ಆದ ಮಾವ. ನಾ ಪ್ರೀತಿಸಿದ ಹೆಣ್ಣನ್ನ ಬಲಾತ್ಕಾರ ಮಾಡಿ ನನಗೆ ಅನ್ಯಾಯ ಮಾಡಿದ ಮಾವ. ಈ ಪ್ರಪಂಚದಲ್ಲಿ ನಾನು ಎಲ್ಲವನ್ನ ಕಳೆದುಕೊಂಡೆ. ನನಗೆ ಯಾರು ಬೇಡ ಮಾವ, ನಾನು ಸಾಯ್ತೇನೆ ಮಾವ.
ನನ್ನ ಮಗಳನ್ನು.
ಮದುವೆ ಮಾಡಿಸಿ ಕೊಡಬೇಕು ಎಂದು. ಆದರೆ ನಿಮಗೂ ಒಂದು ಸ್ವಾತಂತ್ರ್ಯ ಇದೆ. ನನ್ನ ಮಗಳನ್ನು ಮದುವೆ ಆಗುವುದನ್ನು ಬಿಡು, ಪ್ರೀತಿಸಿದವಳನ್ನೇ ಮದುವೆ ಆಗುತ್ತೇನೆ ಎಂಬುದಾಗಿ ಹೇಳಿದೆಯಲ್ಲ, ಹೇಳಿದ್ದೆ. ಮನಸ್ಸಿಲ್ಲದೆ ಹೋದ ಮೇಲೆ ಮದುವೆ ಆಗಬಾರದು. ಮದುವೆ ಆಗುವ ಮುನ್ನವೇ ಎಲ್ಲ ವಿಷಯವನ್ನು ಹೇಳಬೇಕು. ಅಲ್ಲದೆ ಹೋದರೆ ಯಾರು ಸಹ ಮದುವೆ ಆಗೋದಕ್ಕೆ ಒಪ್ಪುವುದಿಲ್ಲ. ಮದುವೆ ಆದರೂ ಸಹ 2 ನಿಮಿಷ ಇರುವುದಿಲ್ಲವೋ, ಓಡಿ ಹೋಗ್ತಾರೆ. ಇದ್ದ ವಿಷಯವನ್ನು ಹೇಳಿದೆಯಲ್ಲ, ನಿಜವಾಗಿ ನಾನು ಧನ್ಯ, ನಾನು ಪಾವನ.
ಮಾವ, ನನಗೊಂದು ಉಪಕಾರ ಮಾಡ್ತೀಯ?
ಯಾ
ನನ್ನ ಕಸ್ತೂರಿಯನ್ನ ಕೊನೆಯ ಬಾರಿ ನೋಡಬೇಕೆನ್ನುವ ಆಸೆ ನನಗಾಗ್ತಾ ಉಂಟು ಮಾವ. ನನ್ನ ಕಸ್ತೂರಿ ಬಳಿ ನನ್ನ ಕರೆದುಕೊಂಡು ಹೋಗ್ತೀಯ?
ವಿಧಿ ವಿಲಾಸವೇ ನನ್ನ ಮಗಳನ್ನು ಕೊಡಬೇಕೆಂದು ನಿರ್ಧರಿಸಿ ಬಂದವ. ಇವನ ಮನಸ್ಸು ಬದಲಾಗಿ ಕಸ್ತೂರಿಯನ್ನೇ ಮದುವೆಯಾಗುತ್ತೇನೆ ಎಂದು. ಯಾಕೆ ಇವನ ಮನಸ್ಸಿಗೆ ಕಲ್ಲನ್ನು ಹಾಕುವುದು ನೋವಾಯಿತು. ಆಯ್ತು ಆಯ್ತು, ನೀನು ಹೇಳಿದಂತೆ ಆ ಕೆಲಸವನ್ನು ಮಾಡಿ ತೋರಿಸ್ತೀನಿ. ಆಯ್ತು, ಎಲ್ಲ ದೇವಿ ಇಷ್ಟೇ.
ದೂರದಿಂದಲೇ ಕಂಡು ರಭಸುತ್ತ, ದೂರದಿಂದಲೇ ಕಂಡು ರಭಸುತ್ತ ವಾರಿದಾಂಬಗೆ ವರ ಕಸ್ತೂರಿಯ ನೋಡಿ, ಸುರರನ್ನು ನೋಡಿ ನೋಡುತ್ತ ಭಾವ ಪರವಶಳಾಗಿ ಭಾವ ಪರವಶಳಾಗಿ ಸುರ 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 ಸುರ. ಅಮ್ಮ,
ಅಮ್ಮ,
ಪ್ರೇಮ ಕುಸುಮ ಕಮರಿ ಹೋಗಿ ಭಕ್ತಿ ಕುಸುಮ ಮೂಡಿದೆ. ಅಮ್ಮ,
ಅಮ್ಮ,
ಪ್ರೇಮ ಕುಸುಮ ಕಮರಿ ಹೋಗಿ ಭಕ್ತಿ ಕುಸುಮ ಅರಳಿದೆ. ಕಾಮಭಾವ ತೊರೆದು ಹರಿದು ಭೂಮಿ ದೇವತೆಗೆರಗಿದೆ.
ಇಲ್ಲ ಇಲ್ಲ.
ಕಾಮಬಾಣ ತೊರೆದು, ಕಾಮಬಾಣ ತೊರೆದು ಹರಿದು ಭೂಮಿ ದೇವತಿ ಎರಗಿದೆ.
ಅಮ್ಮ,
ರಂಗನಾಯಕಿಯಾಗ ಮನದಿ ಉಂಗುರವ ತೊಡಿಸಿದೆ. ರಂಗನಾಯಕಿಯಾಗ ಮನದಿ ಉಂಗುರವ ತೊಡಿಸಿದೆ. ಭಂಗಗೊಳಿಸಿ ಜನ ವಿಧಿ, ಭಂಗಗೊಳಿಸಿ ಜನ ವಿಧಿ, ಕಂಗಳ ಜಲ ಯಾಕೆ ಅಮ್ಮ, ಕಂಗಳ ಜಲ ಯಾಕೆ ಅಮ್ಮ, ಕಂಗಳ ಜಲ ಯಾಕೆ? ಪ್ರೇಮ ಕುಸುಮ ಕಮರಿ ಹೋಗಿ ಭಕ್ತಿ ಕುಸುಮ ಮೂಡಿದೆ ಅಮ್ಮ.
ಅಮ್ಮ, ಹೌದಮ್ಮ, ನೀವು ನನಗೆ ಅಮ್ಮ. ಒಂದು ಪ್ರಥಮ ನೋಟದಲ್ಲಿ ನಿಮ್ಮನ್ನು ನೋಡಿ ನಾನು ಅಮ್ಮ ಎನ್ನುವುದಾಗಿ ಕರೆದೆ. ಆ ಸಂದರ್ಭದಲ್ಲಿ ನಾನು ಆಡಿದ ಮಾತು ಏನು? ಇಂದು ನೀವು ನನಗೆ ತಾಯಿ ಆದ್ರಿ ಅಮ್ಮ. ನನ್ನದು ತಪ್ಪಲ್ಲ, ನಿಮ್ಮದು ತಪ್ಪಲ್ಲ. ನಮ್ಮ ಬದುಕಿನಲ್ಲಿ ಆಡಿದ್ದು ವಿಧಿ. ಆ ವಿಧಿ ಆಟ ಅಮ್ಮ ಇದು. ಇದು ಪ್ರೇಮ ಕುಸುಮವೆನ್ನುವುದು ಬಾಡಿ ಹೋಗಿದೆ. ಮಗನೆನ್ನುವ ಕುಸುಮ ಅರಳಿ ನಿಂತಿದೆ ಅಮ್ಮ. ಈ ಮಗನನ್ನ ಸ್ವೀಕರಿಸು ತಾಯೇ. ನನ್ನನ್ನ ಕ್ಷಮಿಸಿ ಬಿಡಮ್ಮ, ನನ್ನ ಕ್ಷಮಿಸಿ ಬಿಡು.
ಹೃದಯ ತಂತಿ ಹರಿದಿದೆ. ಹೃದಯ ವೀಣೆಯ ತಂತಿ ಹರಿದಿದೆ, ಮಧುರ ರಾಗವು ಕಮರಿ ಹೋಗಿದೆ. ಮಧುರ ರಾಗವು ಕಮರಿ ಹೋಗಿದೆ. ಬದುಕು ಮುಂದಕ್ಕೆ ಜಗದ ಜನನಿಯ ಹದನದಂತೆ ತಂತಿ ಹರಿದಿದೆ. ಹೃದಯ ವೀಣೆ ತಂತಿ ಹರಿದಿದೆ.
ಯಾವ ಕ್ಷಣದಲ್ಲಿ ನಿನ್ನನ್ನು ನಾನು ಕಾಣುತ್ತೇನೆ, ಯಾವಾಗ ನನ್ನ ಮನಸ್ಸಿನ ಅಳಲನ್ನು ನಿನ್ನಲ್ಲಿ ಆಡಿಕೊಳ್ತೇನೆ ಎನ್ನುವ ಹಾಗೆ ನಾ ಕಾಲವನ್ನು ಕಾಯುತ್ತಿದ್ದೆ ಸತ್ಯ. ಆದರೆ ಈ ರೀತಿಯಾಗಿ ನಿನ್ನನ್ನು ನಾನು ಮತ್ತೊಮ್ಮೆ ಕಾಣ್ತೇನೆ ಎನ್ನುವ ಹಾಗೆ ಭಾವಿಸಿರ್ಲಿಲ್ಲ ಸುಧಾದ. ಆ ಹೆಸರನ್ನು ಕರೆಯುವಂತ ಯೋಗ್ಯತೆ ನಿನ್ನ ಪ್ರೀತಿಸಿರುವಂತ ಈ ಹೆಣ್ಣಿಗಿಲ್ಲ.
ಪರಿಶುದ್ಧವಾದ ದೇಹವನ್ನು ನಿನ್ನ ಪಾಲಿಗೆ ನಾನು ಅರ್ಪಿಸಬೇಕು, ನಿಷ್ಕಲ್ಮಶವಾದ ಪ್ರೀತಿಯನ್ನು ನಿನ್ನ ಪಾಲಿಗೆ ನಾವು ಉಣಬಡಿಸಬೇಕು ಎನ್ನುವ ಹಾಗೆ ಕಾಯುತ್ತಿದ್ದಂತ ಕಾಲಕ್ಕೆ ಹಸಿದ ಹೆಬ್ಬುಲಿಯ ಹಾಗೆ ಬಂದು ನಿನ್ನ ತಂದೆ ನನ್ನ ಶೀಲವನ್ನು ಕಸಿದುಕೊಂಡ. ಆ ಕ್ಷಣಕ್ಕೆ ನಾನು ಸಾಯಬೇಕೆನ್ನುವ ಹಾಗೆ ಮನಸ್ಸು ಮಾಡಿದೆ. ಆದರೆ ಬಾರಿ ಬಾರಿಗೂ ನನ್ನನ್ನು ಕಾಣಬೇಕು ಎನ್ನುವ ಹಾಗೆ ತಡೆದು ನಿಲ್ಲಿಸಿದ್ದು ನೀ ಪ್ರೀತಿಯಿಂದ ತೊಡಿಸಿದಂತಹ ಈ ಪ್ರೇಮದ ಉಂಗುರ. ಇದರನ್ನು ಕಾಣುತ್ತಾ ಕಾಣುತ್ತಾ ನನ್ನ ನೋವನ್ನು ಮರೆಯುವುದಕ್ಕೆ ಕಾಲವನ್ನು ಕಾಯುತ್ತಿದ್ದೆ ಸತ್ಯ. ಆದರೆ ಭಗವಂತ ಆಡಿದ ಆಟದಲ್ಲಿ ಸಾಗರವೆಲ್ಲೋ ನಾವಿಕನೆಲ್ಲೋ ಒಂದು ತಿಳಿಯದಾದೆ. ಆದರೆ ಒಂದು ಸತ್ಯ, ನಾವೆಣಿಸಿದ ಹಾಗೆ ಯಾವುದೂ ನಡೆಯುವುದಿಲ್ಲ ಎನ್ನುವುದನ್ನು ಚೆನ್ನಾಗಿ ಅರ್ಥೈಸಿಕೊಂಡೆ. ಆದರೆ ಕೊನೆಯ ಕಾಲಕ್ಕೆ ಒಮ್ಮೆ ನಿನ್ನನ್ನು ನೋಡಬೇಕು, ಬಾಯಿ ತುಂಬ ಸುಧಾದ ಎನ್ನುವ ಹಾಗೆ ಕರೆಯಬೇಕು ಎನ್ನುವ ಹಾಗೆ ಆ ಕನಸನ್ನು ಕಂಡಿದ್ದೆ. ಸಾಕು ಸಾಕು, ಈ ಜೀವಕ್ಕೆ ಸಾಕು. ಆದರೆ ನೀ ಕೊಟ್ಟಿದ್ದನ್ನು ನಿನ್ನ ಪಾಲಿಗೆ ನಾ ಕೊಡುವುದು ಬೇಡವೇ? ಅದಕ್ಕಿಂತ ದೊಡ್ಡದಿನ್ನೇನಿದೆ ಹೇಳು? ಅದಕ್ಕಾಗಿ ನಿನ್ನ ಬಳಿಗೆ ಬರುವ ಹಾಗೂ ಇಲ್ಲ, ನಿನ್ನನ್ನು ಬಿಗಿದಪ್ಪಿಕೊಳ್ಳುವ ಹಾಗೂ ಇಲ್ಲ, ನಿನ್ನ ಮುಖ ನೋಡುವಂತ ಅರ್ಹತೆ ನನಗಿಲ್ಲ. ಒಮ್ಮೆ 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 ಈ ಪ್ರೇಮದ ಉಂಗುರವನ್ನು, ಈ ಪ್ರೀತಿಯಿಂದ ನೀ ತೊಡಿಸಿದ ಉಂಗುರವನ್ನು ನಿನ್ನ ಪಾಲಿಗೆ ನಾ ಕೊಡಬೇಕು ಎನ್ನುವ ಹಾಗೆ ಕಾಲವನ್ನು ಕಾಯ್ತಾ ಇದ್ದೇನೆ. ಸ್ವೀಕರಿಸು, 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 ಸ್ವೀಕರಿಸು.
ಹೃದಯ ಸ್ತಂಭಿಸಿ, ಹೃದಯ ಸ್ತಂಭಿಸಿ ಬಿದ್ದಳಾಗ ಮಡಿಯಲ್ಲಿ ಸಾಗರ ಎಲ್ಲ ನಾವಿಕ ನಿಲ್ಲೋ ಏನಿ ದೇವಿ ಸಂಬಂಧ, ಸಾಗರ ಎಲ್ಲ ನಾವಿಕ ನಿಲ್ಲೋ ಏನಿ ದೇವಿ ಸಂಬಂಧಾಗ ಎಲ್ಲಿಯದೋ ಈ ಅನುಬಂಧ. ಮಾಮರ ಎಲ್ಲೋ ಮಲ್ಲಿಗೆ ಎಲ್ಲೋ ಕಾನನ ತುಮನ ನಾಡಿನ ದೊರೆಯೇ ಸಾಗರ ಎಲ್ಲೋ ಮಾಮರ ಎಲ್ಲೋ. ಆ ಆ.
ಸರಿಯಾ?
ಯಾರಾದ್ರೂ ಮೂಕ ವಿಸ್ಮಿತರಾಗಲೇಬೇಕು. ಪ್ರೀತಿಸಿದವಳು ಆದ್ರೆ ಅಮ್ಮ ಎಂದು ಕೈ ಮುಗಿತಾ ಇದೀಯ. ನಿನ್ನ ನೋವಿನ ಅರ್ಥ ನನಗಾಗ್ತದೆ ಮಗಳೇ. ಆದರೆ ನನಗಾದರೆ ಸತ್ತು ಆಕಸ್ಮಿಕವಾಗಿ ಏನೇ ಇದ್ದರೂ ವಿಧಿ ಆಟದ ಮುಂದೆ ನಾವೆಲ್ಲ ಕೈಗೊಂಬೆ ಬಿಟ್ಟು ಮತ್ತಿನ್ನೇನಿಲ್ಲ. ನನ್ನ ಮಗಳನ್ನೇ ಕೊಡಬೇಕು ಎನ್ನುವ ಅವಳನ್ನು ತೋರಿಸು ಅಂತ ಹೇಳಿದೆಯಲ್ಲ, ತೋರಿಸುವುದಕ್ಕಾಗಿ ಬಂದಿರೋ ಬಂದೆ. ಬಾ. ಏನೇ ಇದ್ದರೂ ಇದಕ್ಕೆಲ್ಲ ಪರಿಹಾರ ಜಗನ್ಮಾತೆ ಬಿಟ್ಟರೆ ಮತ್ತಿನ್ನೇನಿಲ್ಲ. ನಮ್ಮಲ್ಲಿ ಏನಿಲ್ಲ.